ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಟರ್ನ್ಶಿಪ್ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಯಾರೆಲ್ಲ ಡಿಗ್ರಿ ಮುಗಿಸಿದ್ದೀರಾ ಅಥವಾ ಡಿಗ್ರಿ ಓದ್ತಾ ಇದ್ದೀರಾ ಅವ್ರಿಗೆ ಇಂಟರ್ನ್ಶಿಪ್ಪು ಇರುತ್ತೆ. ಸೊ ಅವ್ರಿಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಯಾರೆಲ್ಲ ಇಂಟರ್ನ್ಶಿಪ್ ಮಾಡಬೇಕು ಅಂತ ಇರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದ್ರ ಜೊತೆಗೆ ಈ ಇಂಟರ್ನ್ಶಿಪ್ಪಲ್ಲಿ ನಿಮಗೆ ಅವರು ಸ್ಟೇ ಫಂಡ್ ರೀತಿ ನಿಮಗೆ ಅಮೌಂಟನ್ನ ಕೊಡ್ತಾ ಇದ್ದಾರೆ. B C D travellers ಅನ್ನೋ ಒಂದು ಕಂಪ್ನಿನಲ್ಲಿ ನೀವು ಕೆಲಸ ಮಾಡ್ಬೋದು. ಇದ್ರದ್ದು ಹೆಡ್ ಕ್ವಾರ್ಟರ್ ಬಂದು ಬನ್ನೇರುಘಟ್ಟ ಬ್ಯಾಂಗ್ಳೂರು ಅಲ್ಲಿರುತ್ತೆ. ಸೊ ನಾವೀಗ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ B C D ಟ್ರಾವೆಲ್ಸ್ನಲ್ಲಿ ಏನೆಲ್ಲ ಇಂಟರ್ನ್ಶಿಪ್ ಪರ್ಕ್ಸ್ ಇದೆ ಅಂತಂದರೆ ಮೀಲ್ ಫೆಸಿಲಿಟೀಸ್ ಇದೆ, ಮತ್ತು ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಕೂಡ ಇದೆ. Being a part of employee engagement, exposure a wonderful contact ಅಂತ ಏನೋ ಇದೆ. ಇಲ್ಲಿ ಇಂಟರ್ನ್ಶಿಪ್ ಹೈಲೈಟ್ ನೀವು ನೋಡೋದಾದರೆ ಜಸ್ಟ್ ರೀಸೆಂಟ್ ಗ್ರ್ಯಾಜುಯೇಟ್ಸ್ ಅಂದರೆ ಜಸ್ಟ್ ಇವಾಗ ರೀಸೆಂಟಾಗಿ ಡಿಗ್ರಿ ಮುಗಿಸಿರೋರು, open to candidate seeking a paid apprenticeship opportunity, provide the client with a required industry information. ಇಲ್ಲಿ ಇಂಡಸ್ಟ್ರಿದು ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡ್ತಾರೆ ಕ್ಲೈಂಟು. ಸೊ ಅಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ. ಒನ್ಸ್ ನೀವು ಸೆಲೆಕ್ಟ್ ಆಗ್ತಿರಲ್ಲ, ಆವಾಗ ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಅಂತ. ಈ ಒಂದು ಏ ಇದೇನು ಮಾಡ್ತಾ ಇದ್ದಾರೆ B C D travellers video ಪ್ರೊಫೈಲ್ನ ಇದು ಮಾಡ್ತಾ ಇದ್ದಾರೆ, ಏನು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಅದನ್ನು ನೀವು ಮ್ಯಾಮ್ ಇದು ಯಾವ ರೀತಿಯಾಗಿ ನಾವು ವಿಡಿಯೋ ಪ್ರೊಫೈಲ್ದು ರೆಸ್ಯೂಮ್ನ ಸೆಂಡ್ ಮಾಡಬೇಕು ಅಂತ ಕೇಳಿದರೆ ನಾನು ವಿಡಿಯೋ ಮಾಡಿ ಅದನ್ನು ತೋರಿಸ್ತೀನಿ. ಸಿಕ್ಸ್ ಮಂತ್ಸು ಈ ಒಂದು ಇಂಟರ್ನ್ಶಿಪ್ ಇರುತ್ತೆ. ಬೇಗನೆ ಈ ಒಂದು ಇಂಟರ್ನ್ಶಿಪ್ ಕೂಡ ಓಪನ್ ಆಗುತ್ತೆ. ಈ ಒಂದು ಇಂಟರ್ನ್ಶಿಪ್ ನೀವು ಮಾಡಬೇಕು ಅಂತಂದರೆ ಇಪ್ಪತ್ತೆಂಟನೇ ತಾರೀಕು ಅಂದರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಒಳಗಡೆನೆ ನೀವು ಈ ಒಂದು ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಬೇಕು. ಮಂತ್ಲಿ ನಿಮಗೆ ಟೆನ್ ತೌಸಂಡ್ ಥರ ಸ್ಟೇ ಫಂಡು ಸಿಗುತ್ತೆ, ಓಕೆನಾ. ಇಲ್ಲಿ about the internship, appropriately guide and consistently provide the consultation to the client. Client ಅವರು ಏನಿರ್ತಾರೆ ಅವ್ರಿಗೆ ಕನ್ಸಲ್ಟೇಷನ್ ಥರ ಮಾಡಬೇಕಾಗುತ್ತೆ. Search and confirm travel reservation for the client. So ಇಲ್ಲಿ ರಿಸರ್ವೇಷನ್ಸ್ ಎಲ್ಲ ಮಾಡಿರ್ತಾರಲ್ಲ ಕ್ಲೈಂಟ್ಸ್, ಅವ್ರದ್ದು ನೀವೆಲ್ಲ ಕನ್ಫರ್ಮ್ ಮಾಡಬೇಕಾಗುತ್ತೆ, ಓಕೆನಾ. Provide the client with a required industry information such as a low fares, exchange cost and penalties. So ಅದು ಏನಾದರೂ ರಿಸರ್ವೇಷನ್ಗೆ ಬುಕ್ ಮಾಡಿದರೆ ಪ್ರೈಸ್ ಎಷ್ಟಿದೆ, ಮತ್ತು ಏನಾದರೂ ಡೇಟ್ ಎಕ್ಸ್ಚೇಂಜ್ ಅಥವಾ ಸೀಟ್ ಎಕ್ಸ್ಚೇಂಜ್ ಆ ಥರ ಏನಾದರೂ ನೀವು ಕೆಲಸ ಆ ಥರ ಎಲ್ಲ ಮಾಡಬೇಕಾಗುತ್ತೆ. ನಾನು ಹೇಳಿದ್ನಲ್ಲ, ಒನ್ಸ್ ನೀವು ಸೆಲೆಕ್ಟ್ ಆದರೆ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. Use appropriate B C D travel tools, ಅವ್ರದ್ದೇ ಒಂದು ಟೂಲ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡಬೇಕಾಗತ್ತೆ, ಓಕೆನಾ. ಇದೆಲ್ಲ ಅವ್ರದ್ದು ಕೆಲಸ ಆಗಿರುತ್ತೆ. ಇಲ್ಲಿ ಪ್ರಿಫರ್ಡ್ ಕ್ಯಾಂಡಿಡೇಟ್ ಪ್ರೊಫೈಲ್ ಏನಿದೆ ಇವಾಗ ಈಗಾಗಲೇ ಗೊತ್ತು ನಿಮಗೆ, ರೀಸೆಂಟ್ ಗ್ರ್ಯಾಜುಯೇಟ್ ಅಂದರೆ ರೀಸೆಂಟಾಗಿ ಡಿಗ್ರಿ ಮುಗಿಸಿರೋರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. Ability to handle multiple priorities, effective communication skills also in English ಅಂತ ಕೇಳ್ತಾ ಇದ್ದಾರೆ, ಓಕೆನಾ. ಸೊ ಈ ಇಷ್ಟು ಇದೊಂದು ಇಂಟರ್ನ್ಶಿಪ್ದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಇಂಟರ್ನ್ಶಿಪ್ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ನನಗೆ ಒಂದು ಸಿಕ್ಸ್ ಮಂತಿಗೂ ಅಷ್ಟು ನನಗೆ ಕೆಲಸ ಬೇಕು ಅನ್ನೋರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಒಟ್ಟು ಡಿಗ್ರಿ ಆಗಿರಬೇಕು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.